ಹೊಟ್ಟೆ ತುಂಬ ಉಂಡಾತು. ಒಂದು ಕ್ಷಣ ಮತ್ತೆ ಕೂತ್ಕನ ಅಂದರೆ ಉಂಡ್ಬಿಟ್ಟು ಈ ಅಲ್ಲೊಂದು ಪಿಣ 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 ಅಂತೈತಿ. ಹೈ ಶೋ ಶೋ, ಈ ಕೋಳಿಗಳಂತೂ ಎಲ್ಲರೂ ಹೋಗಿ ಈ ಆಡ್ಕೊಳ ಬಿಟ್ಟು ಇಲ್ಲೇ ಬಂದು ಸುತ್ತಾರಿತವೆ. ಬಾಗ್ಲಾಗೆಲ್ಲ ಯೋತ್ಬಿಟ್ಟು ಕಟ್ಟೆ ಮೇಲೆಲ್ಲ ಯೋತ್ಬಿಟ್ಟವೆ ಕೂತ್ಕನ ಅಂದ್ರೆ. ಈ ವಯಸ್ಸಾದ್ಮೇಲೆ ಈ ಮಟನ್ ಸಾರು, ಈ ಕೋಳಿ ಸಾರು ಇದೆಲ್ಲ ಉಣ್ಣಕ್ಕೆ ಆಗಲ್ಲ. ಈ ಪೀಸ್ಗಳು ತಿಂದ್ಬಿಟ್ರಂತೂ ಹೊಲಗೆಲ್ಲ ಸಿಕ್ಕಾಕೊಂಬಿಡ್ತಾವೆ. ಅವುಗಳನ್ನ ತೆಗಿಯೋದೇ ಒಂದು ಬೊಂಡಾಗ್ಬಿಡ್ತತಿ. ಎಲ್ಲಾರ ಒಂದು ತೆಂಗಿ ಕಡ್ಡಿ ಮುರ್ಕೊಂಬಿಟ್ಟು ಎಲ್ಲ ಸೇಸ್ಕೆನ ಅಂದ್ರೆ ಕಣ್ಣೆ ಕಾಣುವಲ್ದು. ಈ ತೆಂಗಿನ ಗರಿಗಳು ಎಲ್ಲದವೆ ಏನ? ಏನೇ ಸುಬ್ಬಕ್ಕ, ಊಟ ಆತ? ಅಲ್ಲ, ಉಂಡು ಕೂತ್ಕೊಂಡು ಇದೆಯಾ? ವಾ ಗುಂಡಕ್ಕ, ಹ್ಞೂ ಕಣೆ. ಈಗ ತಾನೇ ಉಂಡು ಬಿಸಿ ಬಿಸಿದ ಮುದ್ದೆ, ಮಟನ್ ಸಾರು ಮಾಡಿದ್ಲು ಕಣೆ. ನಿನ್ನೆಯ ನಮ್ಮ ಅಕ್ಕೆಯ ಅವ್ರ ಅಪ್ಪ ಬಂದಿತ್ತು. ಅದಕ್ಕೆ ಮಟನ್ ತಗೊಂಬಂದದ್ದು ನನ್ನ ಮಗ, ಸಾರು ಮಾಡಿ ಮುದ್ದೆ ಮಾಡಿದ್ರು. ಅದನ್ನ ಉಂಡು ಈಗ ತಾನೇ ಹಿಂಗೆ ಬಂದು ಕೂತ್ಕೊಂಡು ನೋಡು. ಈ ಅಲ್ಲಾಗೆಲ್ಲ ಸಿಕ್ಕಾಕೊಂಬಿಟ್ಟ ಪೀಸು. ಏನಾರ ತಕ್ಕನ ಅಂತ ಕಡ್ಡಿ ಹುಡುಕ್ತದಿನ ಕಣೆ, ಕಣ್ಣೆ ಕಾಣಿಸುವಲ್ದು. ಯಾರು ತಗ್ಗಿ ಕಡ್ಡಿ ಮುರ್ಕೊಂಡು ಹೊಲ ಇಟ್ಕೊಳಣ ಅಂದ್ರೆ ಒಂದಿಟ್ಟು ಕಡ್ಡಿ ಕೊಡೆ ಹುಡ್ಕೊಡ್ತೀಯೇನೆ ಗುಂಡಕ್ಕ? ಓ ಅಲ್ಲ, ಮಟನ್ ಸಾರು ಉಂಡು ಕೂತ್ಕೊಂಡು ಏನು? ನೋಡವ. ಏ ಮತ್ತೆ ಇನ್ನೇನೈತೆ ಹೇಳು, ಬಿಸಿ ಬಿಸಿ ಮುದ್ದೆ ತೊಟ್ಟಿದ್ರು ಉಂಡಿತ್ತಾಗ ಬಂದೆ ಕಣೆ. ನಂದು ಆಟೆ ನೋಡವ, ಬಿಸಿ ಮುದ್ದೆ ತೊಟ್ಟಿದ ತಕ್ಷಣ ಉಂಡ್ಬಿಟ್ಟು ಹೊರಗೆ ಬರ್ತಾ ಇರ್ತೀನಿ. ನನಗೆ ಈ ಮುದ್ದೆ ತಟ್ಟಿದ ತಕ್ಷಣ ಉಂಡ್ಬಿಡ್ಬೇಕು. ಅದು ಆರಿ ತಣ್ಣಗಾಗಿ ಗಟ್ಟಿ ಆಗೋವರೆಗೂ ನಂಗೆ ಕುತ್ಕೊಳಕ್ ಹೋಗಲ್ಲ. ಅಲ್ಲಿನ ತಟ್ಟೆಗೆ ಹಾಕಿದ್ದಾರೆ ಅಂದರೆ ಗಡ ಗಡ ಬಿಸಿ ಬಿಸಿ ಗುಳುಮ್ಮನಾಗಿ ನುಂಬಿದ್ರೆ ಸಮಾಧಾನ. ಸರಿ ತಡಿಯವ, ಅದೇನೋ ಕಡ್ಡಿ ಅಂದೆಲ್ಲ ಹುಡ್ಕೊಡ್ತೀನಿ. ನಿಂದು ಪಾಪ ಒಳ್ಳೆ ಸಿಕ್ಕಕ್ಕೆಂದ್ರೆ ಸಂಕಟ ನೋಡಕ್ಕಾಗ್ತಿಲ್ಲ ನನಗೆ. ತಡಿ, ತೆಂಗಿನ ಕಡ್ಡಿ ಹುಡ್ಕೊಂಬರ್ತೀನಿ. ಹ್ಞೂ ಕಣೆ, ನಿನಗೊಂದಿಟ್ಟು ಪುಣ್ಯ ಬರ್ತತಿ. ಬೇಗ ಹುಡ್ಕೊಂಬಂದು ಕೊಡೆ. ತಗಳೆ ಕಡ್ಡಿನ, ಅದೇನು ಅವಾಗಿಂದ ಸಿಕ್ಕಕ್ಕೆನತಿ ಹೊಲಗೆ ಅಂತಿದೆಯಲ್ಲ, ತಗ ತಕ್ಕ. ತಂಬರಿ ಗುಂಡಕ್ಕ, ಮೊದಲು ತಕ್ಕಂತೀನಿ. ಈ ಹೊಲಗೆ ಮಟನ್ ಸಿಕ್ಕಾಕೊಂಬಿಟ್ಟು ಯಾತ ಯಾತ್ಕೋ ಬೇಡ, ಹಂಗಾಗ್ತೈತೆ ಅಲ್ಲಿ. ಈಗ ಸಮಾಧಾನ ಆತ್ ನೋಡೆ ಗುಂಡಕ್ಕ. ಅಯ್ಯಯ್ಯಯ್ಯ, ಹೊಲ್ಲಗಳು ತಕ್ಕಂಡ್ಲಿಲ್ಲ ಅಂದ್ರೆ ಇಲ್ಲಂಗೆ ಹೆಂಗ ನವ ನವನ ಅಂತಿರ್ತತಂಗೆ. ಬಾರೇ ಕುತ್ಕ ಬಾರೇ ಇತ್ತ ಗುಂಡಕ್ಕ. ಅಯ್ಯೋ, ನೀನ್ ಪಾಪ ಏನಕ್ಕೆ ಬಂದಿ ಏನು? ನಾನು ಹೊಲಗಳ್ದ ತಕ್ಕನಕ್ಕೆ ಕಡ್ಡಿ ಹುಡ್ಕೊಡು ಅಂತ ಹೇಳ್ಬಿಟ್ಟು ಪಾಪ ನೀನ್ ಮಾತಾಡ್ಸೋದೇ ಬಿಟ್ಬಿಟ್ಟು ಏನಕ್ಕೆ ಬಂದಿ ಅಂತಂದು. ಹೇಳು. ಬಾ ಉಣ್ ಬಾ, ಮಟನ್ ಸಾರು ಮಾಡಿದೀವಿ. ಏ ಬ್ಯಾಡ್ ನಮ್ಮವನೇ, ಉಂಡ್ ಬಂದೆಲ್ಲ. ಏ ಮಟನ್ ಸಾರು ಕಣೆ, ಬಾರೆ ಉಂಡ್ರೇನಾತು, ಒಂದ್ ಅರ್ಧ ಮುದ್ದೆ ಉಣ್ ಬಾ. ಏ ಬೇಡವ, ಅದೇನು ಆಸೆನ ಉಂಡ್ರಿ. ಹೊಟ್ಟೆ ತುಂಬಿದ್ಮೇಲೆ ಮುಗೀತು ನಾವು. ಮಟನ್ ಸಾರು ಆದ್ರೇನು, ಯಾವ ಸಾರು ಆದ್ರೇನು, ಹೊಟ್ಟೆ ತುಂಬಿದ್ಮೇಲೆ ಸುಮ್ಮನಾಗ್ಬಿಡ್ತೀವಿ, ಸುಮ್ಮನೆ ಮೇಲೆ ಮೇಲೆ ತಿನ್ನಕ್ಕೆ ಹೋಗಲ್ಲ ನಾವು. ಸರಿ ಸರಿ, ಎಲ್ಲಿಗೆ ಹೊಂಟಿದ್ದೆ? ನಾನು ಪಾಪ ಕಾರ್ದ್ ನಿಲ್ಸಿದೆ.
ಏ, ಇಲ್ಲಿ ಅಂಗಡಿ ಮನೆಗೆ ಹೊಂಟಿದ್ದೆ ಕಣೆ. ಬಟ್ಟೆ ತೊಳೆಯಕ್ಕೆ ಸೋಪ್ ಖಾಲಿ ಆಗಿತ್ತು, ತಗೊಂಬರೋಣ ಅಂತ ಹೊಂಟಿದ್ದೆ. ನೀನೆಲ್ಲ ಕಟ್ಟೆ ಮೇಲೆ ಕೂತ್ಕೊಂಡಿರೋದು ನೋಡಿದ್ನೆ, ಉಂಡ್ ಕೂತ್ಕೊಂಡಾಳೇನ ಮಾತಾಡ್ಸೋಗೋಣ ಅಂತ ಬಂದಂದೆ ಈ ಕಡೆ. ಸರಿ ಸರಿ, ಬಾ, ಒಂದ್ ಕ್ಷಣ ಹೊತ್ತು ಕೂತ್ಕೊ ಹೋಗಂತೆ ಆಮೇಲೆ. ಏ, ಮತ್ ನೀನ್ ಹತ್ರ ಮಾತಾಡ್ಕೊಂಡು ಕೂತ್ಕೊಂಡು ಅಂಗಡಿನ ಬಾಗ್ಲಕ್ಕೆಂದು ಹೋಗ್ಬಿಟ್ರೆ. ಏ, ಯಾನ ಅವ್ನ ಪೆಟ್ಟಿಗೆ ಅಂಗಡಿನ, ಅವ್ನು ಈಟತ್ಗೆ ಹೋಗಲ್ ಬಾ. ಅವ್ನೇನು ಹೋಗೋದಿನ ಮಧ್ಯಾಹ್ನ 1 ಗಂಟೆ 2 ಗಂಟೆಗೆ ಬಾ. ಏನ್ ಮಾಡಿದ್ರೆ ಉಣ್ಣಕ್ಕೆ? ಏ, ಮೊಳಕೆ ಹುಳಿ ಕಾಳು ಸಾರು ಮುದ್ದೆ ಮಾಡಿದ್ವಿ ಕಣೆ. ಉಂಡ್ ಬಂದು ಈ ಕಡೆ ಬಟ್ಟೆ ಬಿದ್ದಿದ್ವು, ಬಟ್ಟೆನಾರ ತೊಳೆದು ಎದ್ದಕನ ಅಂತಂದು ಸೋಪ್ ತಗೊಂಡ್ ಹೋಗೋಣ ಅಂತ ಬಂದು ಈ ಕಡೆ. ಮತ್ತೆ ಎಲ್ಲೋಗಿದ್ದಾಳೆ ಸೊಸೆ, ಕಾಣಂಗಿಲ್ಲ? ಏ, ಅವ್ರ ಅಪ್ಪ ಈಗ ಉಣ್ಣಕ್ಕಿಡ್ತವಳೆ. ಅವರಪ್ಪ ಇನ್ನು ಉಣ್ತುತ್ತ. ನಾನು ಉಂಡ್ ಗಡಗಡ ಉಂಡು ಎದ್ದು ಬಂದಿತ್ತಾಗೆ ಅವರಪ್ಪ ಇನ್ನು ಉಣ್ತೈತೆ, ಉಣ್ಣಕ್ಕಿಡ್ತದಳೆ. ಮನೆಗೆ ನಾಟಿ ಕೋಳಿಗಳು ಆಸನ್ ಬಿದ್ದವೆ. ನಾಟಿ ಕೋಳಿ ಸಾರು ಮಾಡ್ತಿದ್ದೆ ಯಾವಾಗ್ಲೂ. ಈಗ ಯಾಕ ಹೊರಗಿಂದ ಮಟನ್ ತರ್ಸಿದ್ಯಾ? ಏ, ನಾಟಿ ಕೋಳಿನೇ ಮಾಡ್ತಿದ್ವಿ ಕಣೆ. ಕೋಳಿಗಳೆಲ್ಲ ಮಟ್ಟಿಗೆ ಬಂದವೆ. ಅದಕ್ಕೆ ಯಾಕೆ ಸುಮ್ಮನೆ ಅವ್ನು ಕೊಯ್ಯೋದೊಂದು ಪಾಪ ಅಂತ ಹೇಳಿ ನಾನೇ ಬ್ಯಾಡ ಕಣಪ್ಪ, ಹೊರಗೆಲ್ಲರ ಮಟನ್ ತರೋಗು ನಿಮ್ಮ ಮಾವಯ್ಯಗೆ ಅಂತ ಹೇಳಿ ಹೇಳಿನ ನಮ್ಮ ಹುಡುಗ ಹೋಗಿ ತಗೊಂಬಂದಿತ್ತು. ನನಗೂ ನಾಟಿ ಕೋಳಿ ಸಾರು ಉಣ್ಣ ಆಸೆವ. ಮನೆಗೆ ಮೊದ್ಲು ಸಂದ್ ಕೋಳಿಗಳಿದ್ವು. ಈಗ ಇದಕ್ಕಿದ್ದಂಗೆ ಒಂದು ಕೋಳಿಗಳು ಇಲ್ದಂಗೆ ಆಗ್ಬಿಟ್ಟು ಮನೆಗೆ. ಯಾ ಕೋಳಿ ಏನಿಲ್ಲ ಇವಾಗ ಮಾಡ್ಕೊಂಡು ಉಣ್ಣಕ್ಕು. ಮತ್ತು ಹೋಗ್ಬೇಕು, ಅಲ್ಲಿ ಇಲ್ಲಿ ಕೊಂಡ್ಕೊಂಬರ್ಬೇಕು, ತಿನ್ಬೇಕು, ಬರೀ ಅದೇ ಆಗ್ಬಿಟ್ಟದ ಕಣೆ. ಮತ್ತೆ ಒಂದು ಕೋಳಿ ಸಾಕಣ ಅಂತ ಹೋದಿನಿ. ಒಂದು ಕೋಳಿ ಕೊಡ್ತಿದ್ಯಾ? ಏ, ಅದಕ್ಕೇನು ಕೊಡ್ತಿದ್ದೆ. ಈಗ ಎಲ್ಲ ಕೋಳಿಗಳು ಮೊಟ್ಟೆಗಳು ಇಟ್ಟದವ. ಈಗ ಆರಿ ಕೂರಿಸ್ಬೇಕು. ಅವೆಲ್ಲ ಮರಿಗಳಾದ್ಮೇಲೆ ಕೊಡ್ತೀನಿ ತಗ ಒಂದು. ಹ್ಞೂ, ಸರಿ ಸರಿ, ಹಂಗೆ ಮಾಡು. ಅಯ್ಯ, ಸುಬ್ಬಕ್ಕನ ಹತ್ರ ಒಂದೆರಡು ಮುಳುಗಾಯಿ ಮೆಣಸಿನ್ಕಾಯಿ ಇಸ್ಕೊಂಡು ಹೋಗೋಣ ಅಂತ ಬಂದ್ರಿ. ಈ ಗುಂಡಕ್ ನೋಡಿದ್ರೆ ಇಲ್ಲೇ ಕುತ್ಕೊಂಡಾಳೆ. ಹೆಂಗಪ್ಪ ಕೇಳಲಿ ಅಕ್ಕಿದ್ರಿಗೆ? ಕೇಳೋಣ, ಆಕಿ ಒಂದು ಮಾಡ್ತಾಳೆ. ಸುಬ್ಬಕ್ಕ, ಇವನೆಲ್ಲ ಈಟತ್ಗೆ ಮಾತಾಡ್ಕೊಂಡು ಕುತ್ಕೊಂಡ್ಬಿಟ್ಟಿರಿ ಅಲ್ಲ, ಉಂಡ್ ಕುತ್ಕೊಂಡ್ರಂಗದಿರಾ? ಹ್ಞೂ ಕಣೆ ಮಂಗಳ, ಊಟ ಆತು, ಕೂತ್ಕೊಂಡಿದ್ವಿ. ನಿನ್ನೆಯ ನಮ್ಮನೆಗೆ ನಮ್ಮನೆ ಸೊಸೆ ಅವ್ರ ಅಪ್ಪ ಬಂದಿತ್ತು. ಮಟನ್ ತಂದು ನನ್ನ ಮಗ ಸಾರು ಮಾಡಿದ್ವಾ. ಅದಕ್ಕೆ ಮುದ್ದೆ ಮಾಡಿದ್ಲು, ಉಂಡು ಬಂದು ಕೂತ್ಕೊಂಡಿವಿ ನೋಡವ. ಗುಂಡ ಕೈ ಗುಣ್ಣ ಎಂದೆ, ಬ್ಯಾಡ ಅಂದ್ಲು. ಅದಕ್ಕೆ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಹಾಂ, ಮಟನ್ ಸಾರು ಮಾಡ್ಯವ್ರಂತಿ. ನಾನು ಮುಳುಗಾಯಿ ಮೆಣಸಿಕಾಯಿ ಇಸ್ಕೊಂಡು ಹೋಗೋಣ ಅಂತ ಬಂದು, ಇವ್ರು ನೋಡಿದ್ರೆ ಮಟನ್ ಸಾರು ಮಾಡಿದಾರೆ. ಮುಳುಗಾಯಿ ಮೆಣಸಿಕಾಯಿ ಊಟಿಸ್ಕೊಂಡು ಹೋಗಿ ಇವನ್ ಚಟ್ನಿ ಕಿಚ್ಕೊಂಡು ಉಣ್ಲಿ. ಹಾಂ, ಹೆಂಗಾರ ಮಾಡಿ ಮಟನ್ ಸಾರು ಇಸ್ಕೊಂಡು ಹೋಗಿ ಮುದ್ದೆ ಮಾಡ್ಕೊಂಡು ಉಂಡ್ರೆ ಎಷ್ಟು ಚೆನ್ನಾಗಿರ್ತತಿ. ಹೆಂಗೆ ಕೇಳೋದು?
ಇದ್ಯಾಕೆ ಮಂಗಳ ಹಿಂಗ್ ನಿಂತ್ಕೊಂಡ್ಬಿಟ್ಟು ಯೋಚನೆ ಮಾಡ್ಕೊಂತ ಯಾಕೆ ಈ ಕಡೆ ಬಂದದ್ದು? ಓಯ್ ಮಂಗಳವ, ನಿನ್ನೆ ಮಾತಾಡ್ಸ್ತಿರೋದು. ಅದ್ಯಾಕೆ ಹಂಗ್ ನಿಂತ್ಕೊಂಡು ಗರ ಬಡ್ದಾರಂಗೆ? ಏ ಏನಿಲ್ಲ ಗುಂಡಕ್ಕಯ್ಯ, ಮನೆಗೆ ಬ್ಯಾಳೆ ಸಾರು ಮಾಡಿ ಮುದ್ದೆ ಮಾಡಿದ್ವಿ. ಏ ನಮ್ಮ ಹುಡುಗೊಂದು ಐತಲ್ಲ ಇದು, ಅದು ಬ್ಯಾಳೆ ಸಾರು ಮಾಡಿದ್ಯಾ, ನನಗೆ ಉಣ್ಣಕ್ಕೆ ಬೇಡ ಅಂತ ನನಗೆ ಆಟ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟತಿ. ಅದಕ್ಕೆ ಸುಬ್ಬಕ್ಕ ಮನೆಗೆ ಏನು ಸಾರು ಮಾಡಿದಾರೆ ಒಂದು ನೀ ಇಸ್ಕೊಂಡೋಗಣ ಅಂತ ಬಂದು. ಪಾಪ ಅವ್ರು ನೋಡಿದ್ರೆ ಬೀಗರು ಬಂದಾರೆ ಅಂತೇಳಿ ಮಟನ್ ಸಾರು ಮಾಡಿದ್ದಾರೆ. ನಾನು ಹೋಗಿ ಮಟನ್ ಸಾರು ಕೊಡ್ರಿ ಅಂತ ಬಾಯ್ ಬಿಟ್ಟು ಕೇಳಕ್ಕಾಕತ್ತ. ಹೋಗ್ಲಿ ಬಿಡ, ತಗೋಕೂಲಿ. ಅಯ್ಯ, ಮಟನ್ ಸಾರು ಆದ್ರೆ ಏನಾತಿ ತಾಯಿ, ಬಾಯ್ ಇಸ್ಕೊಂಡು ಹೋಗಿ, ಏನೂ ಆಗಲ್ಲ. ಯಾಕೆ ಮಟನ್ ಸಾರು ಆದ್ರೆ ಇಸ್ಕೊಂಡು ಹೋಗ್ಬಾರ್ದೆ? ತೋ ಹಂಗಲ್ಲ, ಯಾರು ಹಿಂಗೆ ಬೀಗರು ಬಂದಾಗ ಅದು ಹೆಂಗೆ ಹೋಗಿ ನಿಮ್ಮ ಮನೆಗೆ ಮಾಡಿರೋ ಸಾರು ಕೊಡ್ರಿ, ಮಟನ್ ಸಾರು ಕೋಳಿ ಸಾರು ಅಂತ ಕೇಳಕ್ಕಾಕತ್ತಕ್ಕ. ಅದಕ್ಕೆ ಹೇಳ್ದ ಆಟಯ್ಯ. ಈಗ ಏನಾತಾಗ ಕೇಳಿದ್ರೆ ಏನಾತು? ಏನು ಸಾವ್ಕೊಂಡು ಹೋಗಲ್ಲ ಸಾರೇನು? ಇಸ್ಕೊಂಡು ಹೋಗು ಪಾಪ, ಆ ಹುಡುಗೇನೋ ಉಣ್ಣಲ್ಲ ಆಟ ಮಾಡ್ತತೆ ಅಂತಿದ್ಯಂತೆ. ತಗೊಂಡು ಹೋಗಿ ಪಾಪ, ಕೊಡ್ತಾಳೆ ಸುಬ್ಬಕ್ಕ, ಇಸ್ಕೊಂಡು ಹೋಗಿ ಅದೇನು ಉಣ್ಣಕ್ಕೆ ಕೇಳು ಪಾಪ ಹುಡುಗಿಗೆ. ಏ ಬ್ಯಾಡ ಬಿಡಕ್ಕ, ಯಾರ ಮನೆಗಾರ ಒಂದು ಇಟ್ಟು ಬೇರೆ ಸಾರು ಇಸ್ಕೊಂಡು ಹೋಗಿ ಉಣ್ಣಕ್ಕೆ ಇಡ್ತೀನಿ ಬಿಡು. ಪಾಪ ಅದು ಹಿಂಗೆ ಮಟನ್ ಸಾರು ಕೊಡು ಅಂತ ಕೇಳಕ್ಕಾಕತಿ, ಬ್ಯಾಡ ಬಿಡಕ್ಕ. ಅಯ್ಯ ಹೋಗಿ ಹೋಗಿ ತಗೊಂಬರೋಗಿ ಏನಾರ ಒಂದು ಬಾಟ್ಲ ಗಿಟ್ಲೆ ಹತ್ರದ ಕೊಡ್ತೀನಿ, ಹೋಯ್ ತಗೊಂಡೋಗಿ ಉಣ್ಣಕ್ಕೆ ಹಿಡ್ಕಂತ ಪಾಪ ಹುಡುಗೋಗಿ. ನೀನು ಒಳ್ಳೆ ಹೋಗಿ ಹೋಗಿ ಮತ್ತೆ ಬಂದ್ಬಿಟ್ಟು ಹಂಗೆ ಹೋಗ್ಕೊಳ್ಳಂತೆ ಬೇರೆ ಮನೆಗೆ ಇಸ್ಕೊಳಕ್ಕೆ. ಹೋಗಿ ಹೋಗಿ. ಏ ಥೋ ಬ್ಯಾಡ ಬಿಡಕ್ಕ, ಏನು ಆಚೆ ಕತೆ ನಿಮ್ಮ ಬೀಗ್ರಿದ್ರಿಗೆ ಅದು ಹೆಂಗೆ ಬಂದು ಸಾರು ವಹಿಸ್ಕೊಂಡು ಹೋಗ್ಲಿ, ಬ್ಯಾಡ ಬಿಡು. ಏ ಹೋಗ್ಲಿ ಬಿಡಿ ಸುಬ್ಬಕ್ಕ, ಆಕಿ ಯಾಕೆ ಬ್ಯಾಡ ಅಂತಿ, ಸುಮ್ಮನೆ ಯಾಕೆ ಬಲವಂತ ಮಾಡಕ್ ಹೋಕ್ಕಿ? ಏನೋ ಮತ್ತೆ ಬೇರೆ ಮನೆಗೆ ಇನ್ನೇನು ಹೋಗ್ಕಳೆ, ನಮ್ಮ ಮನೆಗೆ ಮೊಳಕೆ ಕಾಳು ಸಾರು ಮಾಡಿದೀವಲ್ಲ, ಇಸ್ಕೊಂಡು ಹೋಗ್ಕೊಳ್ ಬಿಡು, ಇಸ್ಕೊಂಡು ಹೋಗಿ ಉಣ್ಣಕ್ಕೆ ಇಡ್ತಾಳೆ. ಈ ಗುಂಡಕ್ಕಯ್ಯ ಸುಮ್ಮನೆ ಬಿಟ್ಟು ನಮ್ಮ ಮನೆಗೆ ಹೋಗಿ ಮೊಳಕೆ ಕಾಳು ಸಾರು ಇಸ್ಕೊಂತಾಳಲ್ಲಪ್ಪ. ನಾನು ಮಟನ್ ಸಾರು ಇಸ್ಕೊಂಡು ಹೋಗಿ ಉಣ್ಣೋಣ ಅಂತ ನಾನು ಮಾಡಿದ್ದೀನಿ. ಸುಮ್ಮನೆ ಹಂಗೆ ಮ್ಯಾಗ್ಲು ಮಾತು ಏನಂತಾರೆ ಅಂತಂದು ಬ್ಯಾಡ ಬ್ಯಾಡ ಬಿಡು ಅಂತ ನಾನು ಅಂತಂದ್ರೆ ಈಕಿ ಸುಮ್ ಕೂತ್ಕೊಂಡ್ಬಿಟ್ಟು ಮಧ್ಯೆ ಬಾಯಿ ಹಾಕಿ ನಮ್ಮ ಮನೆಗೆ ಇಸ್ಕೊಂಡು ಹೋಗಿ ಉಣ್ಣಕ್ಕೆ ಇರ್ತಾಳೆ ಬಿಡು ಅಂತಳಲ್ಲಪ್ಪ. ಇಲ್ಲಿ ಮಟನ್ ಸಾರು ಬಿಟ್ಬಿಟ್ಟು ನಾನು ಈಕಿ ಮನೆದ ಮೊಳಕೆ ಕಳಿಸ್ಕೊಂಡು ಉಣ್ಣಕ್ಕಿಡ್ಲ. ಏನೇ ಮಂಗಳಮ್ಮ, ಅದೇನು ಯೋಚನೆ ಮಾಡ್ತಿದೀಯ? ಹೋಗು ಹೋಗು, ಮನೆಗೆ ನಮ್ಮ ಆಕೆ ಎದಾಳು, ಹೋಗು. ಇಸ್ಕ ಕೊಡ್ತಾಳೆ, ಇಸ್ಕೊಂಡೋಗಿ ಪಾಪ ಹುಡುಗೇನು ಉಣ್ಣಕ್ಕೆ ಹೋಗು. ನಿನ್ನ ಮನೆ ಮೊಳಕೆ ಕಾಳು ಸಾರು ತಗೊಂಡು ನಾನೇನು ಮಾಡಲಿ? ಇಲ್ಲಿ ಬಂಗಾರದಂಥ ಮಟನ್ ಸಾರು ಬಿಟ್ಬಿಟ್ಟು ಮೊಳಕೆ ಕಾಳು ಸಾರಿಗೆ ಹೋಗ್ಲಾ? ಹೋಗವ್ವ, ಏನಪ್ಪ ಮಾಡೋದು ಇವಾಗ? ಹೆಂಗೀಗ ಸುಬ್ಬಕ್ಕ ಇನ್ನೊಂದ್ಸಲಿ ಸಾರು ಇಸ್ಕ ಅಂತ ಹೇಳ್ಬಾರ್ದ, ಸುಮ್ಮನೆ ಕೂತಾಳಲ್ಲ.
ಯೋನ್ ಯೋಚನೆ ಮಾಡ್ತಿದೀಯ ಮಂಗಳ? ನಾನು ಅವಾಗಿಂದ ನೋಡ್ತಿದೀನಿ, ಒಳ್ಳೆ ಗಾರ ಬಡ್ದರಂಗ್ ನಿಂತ್ಕೊಂಡಳಪ್ಪ. ಯೋನಾಗೈತೇನ ಈಕಿಗೆ? ಓ ಮಂಗಳವ, ಓ, ಹೋಗೊಂದ್ ಬಾಟ್ಲಿ ಗೀಟ್ಲಿ ತರೋ ಹೋಗು. ಮತ್ತೆ ಬಂದು ಮಟನ್ ಸಾರು ಅಂತ ಹೇಳಿ ಹಂಗೆ ವಾಪಸ್ ಹೋದ್ರಿ ಯೋನ್ ಚೆನ್ನಾಗಿರ್ತತಿ. ಹೋಗು ಹೋಗ್ ತಂಬ ಹೋಗು. ಯೋನಂದಕ್ಕ? ಓ, ಇವಳಿಗೆಲ್ಲ ವಯಸ್ಸಾತ್ ಬಿಡು. ನನಗೆ ವಯಸ್ಸಾಗಿತ್ತಂದ್ರೆ ಈಕಿಗೆಲ್ಲ ಈಗಲೇ ಕಿವಿ ಕೇಳಿಸಲ್ಲ. ಅಲ್ಲ, ಅದ್ ಏನೋ ಯೋಚನೆ ಮಾಡ್ತಿದ್ದೆ. ಏನೋ ಹೇಳ್ದಂಗಿತ್ತು, ಯೋನ್ ಹೇಳ್ದಕ್ಕ? ಏನಿಲ್ಲ. ಹೋಗ್ ಹೋಗ್ ಒಂದ್ ಬಟ್ಲು ತರ ಹೋಗು, ಕೊಡ್ತೀನಿ ಸಾರು ಬಿಟ್ಟು ತಗೊಂಡು ಹೋಗಂತೆ. ಪಾಪ ಮಟನ್ ಸಾರು ಅಂತ ಬಂದು ಕೇಳಿಸ್ಕೊಂಡು ಹಂಗೆ ಹೋದ್ರಿ ಹಂಗೆ. ಹೋಗ್ ಹೋಗ್. ಪಾಪ ಹುಡುಗ ಉಣ್ತತಿ. ನಿಮ್ಮ ಅಯ್ಯಪ್ಪಗೂ ಕೊಡಂತ ಉಣ್ತತಿ. ಹಾ, ಗುಂಡಕ್ಕಯ್ಯ ಮತ್ತೇನಾರ ಮಧ್ಯೆ ಮಾತಾಡಿ ನಮ್ಮನೆ ಮೊಳಕೆ ಕಾಳು ಸಾರು ಅಂತ ಅನ್ನೋಕಿನ ಮುಂಚೆಯ ಹ್ಞೂ ಅಂತ ಹೇಳಿ ಹೋಗಿ ಬಟ್ಲು ತರೋದೇ ಒಳ್ಳೇದು. ಹ್ಞೂ ಸುಬಕ್ಕ, ಹ್ಞೂ ತರ್ತೀನಿ ತಡಿ ಹೋಗಿ. ಹ್ಞೂ ತಗೊಂಬರ್ತೀನಿ ಕೊಡಂತಿ. ಹ್ಞೂ ಹೋಗ್ ಹೋಗ್ ಜಲ್ದಿ ಹೋಗು. ಹಬ್ಬ ಗುಂಡಕ್ಕಿ ಎಲ್ಲಿ ಮಧ್ಯೆ ಮಾತಾಡಿ ನಮ್ಮನೆಗೆ ಹೋಗಲ್ವೇನೆ ಸಾರಿಸ್ಕೊಳಕ್ಕೆ ಅಂತಳೆ ಅಂತ ಮಾಡಿದ್ದೆ. ಹೆಂಗ ಸುಮ್ ಕೂತ್ಕೊಂಡು ಹೋದ್ಲು. ಅತ್ಲ ನಾನು ಸುಮ್ಮನಾಗಿ ಹ್ಞೂ ಅಂದದ್ದು ಒಳ್ಳೇದಾತು. ಒಂದು ಬಾಟ್ಲೆ ತಗೊಂಬಂದ್ರಿ ಒಂದು ಹನಿ ಸಾರಾಕತಿ, ಒಂದು ಹೊತ್ತು ಉಂಡ್ರೆ ಖಾಲಿ ಆಗೋಗ್ಬಿಡ್ತತಿ. ಒಂದು ಸರಿಗೆ ಏನಾರ ತಗೊಂಬಂದ್ರಿ ಜಾಸ್ತಿ ಸಾರು ಕೊಡ್ತಾಳೆ. ಈಗ ಉಂಡು ಮಧ್ಯಾಹ್ನ ಉಂಡು ರಾತ್ರಿನೂ ಉಣ್ಣಕ್ಕೆ ಬರ್ತತಿ. ಹಾ ಮುಳ್ಳಿ, ನಾನು ಮೊಳಕೆ ಕಾಳು ಸಾರು ಅಂದ ತಕ್ಷಣ ಹೆಂಗ್ ಓಡಕ್ಕೊಳ್ ನೋಡು. ಮಟನ್ ಸಾರು ಇಸ್ಕೊಳ್ಳೋದು ಎಲ್ಲಿ ತಪ್ಪಿಸ್ಬಿಡ್ತಾಳ ಗುಂಡಕ್ಕ ಅಂತ ಹೇಳಿ ಗಡ ಗಡ ಓಡಕ್ಕಳೆ. ಯೋನೇ ಗುಂಡಕ್ಕ, ಏನಾರ ಅಂದ್ಯಾ? ಏ ಎಂಥದು ಇಲ್ಲ. ಪಾಪ ಆಕೇನ ಸಾರು ಕೇಳಿದ್ಲಲ್ಲ ಮಂಗಳವ, ತರ್ತಾಳೇನ ಒಂದು ಸ್ಯಾರಿಗೆನ, ಹೋಗಿ ಕೊಡೋಗು. ನಮ್ಮ ಕೆದಳಲ್ಲ ತಗ ಒಳಗೆ ಬಿಟ್ಟು ಕೊಡ್ತಾಳೆ. ನೋಡಿದ್ರಲ್ಲ ಗೆಳೆಯರೇ, ಹಿಂಗೆ ಬೇರೆ ಏನೋ ಇಸ್ಕೊಳಕ್ ಬಂದಿರ್ತಾರೆ. ಮಟನ್ ಸಾರು ಅಂತ ಅಂದ ತಕ್ಷಣ ಹೆಂಗ್ ಓಡಕ್ಕಳೆ ತಪ್ಲಿ ತರಕ್ಕೆ ಇಸ್ಕೊಳಕ್ಕೆ ಅಂತ ಹೇಳ್ಬಿಟ್ಟು ಈ ಥರ ಊರುಗಳಿಗೆ ಒಬ್ಬೊಬ್ರು ಇರ್ತಾರೆ. ನಿಮ್ಮ ಊರೊಳಗು ಈ ಥರ ಯಾರಾದರೂ ಇರ್ತಾರೆ ಹಿಂಗೆ, ಏನೋ ಇಸ್ಕೊಳಕ್ ಬಂದು ಮಟನ್ ಸಾರು ಕೋಳಿ ಸಾರು ಏನೋ ಮಾಡಿದಾಗ ಹೆಂಗಾರ ಮಾಡಿ ಇಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿ ಇಸ್ಕೊಂಡು ಹೋಗೋರು ಇರ್ತಾರಲ್ಲ, ಆ ಥರದವ್ರು ಏನಾರು ಇದ್ದರೆ ನಿಮ್ಮೂರಲ್ಲೂ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.